ಬೀದರ್ನಲ್ಲಿ ಜಮೀನಿಗೆ ಹೋಗುವ ದಾರಿ ವಿಷಯಕ್ಕೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷನ ಕೊಲೆ ನಡೆದಿದೆ. ಪ್ರಮುಖ ಹಂತಕರ ಬಂಧನಕ್ಕೆ ಒತ್ತಾಯಿಸಿ ಮೃತನ ಕುಟುಂಬಸ್ಥರು ಪ್ರತಿಭಟನೆ ನಡೆಸಿದ್ರು. ಬೀದರ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಒಂಬತ್ತರ ಸಮೀಪದ ಮನ್ನಖೇಳಿ ಗ್ರಾಮದ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ರು. ಕೊಲೆ ಮಾಡಿದ ಆರು ಆರೋಪಿಗಳನ್ನ ಬಂಧಿಸಲಾಗಿದೆ. ಆದರೆ ಪ್ರಮುಖ ಆರೋಪಿ ತಲೆಮರೆಸಿಕೊಂಡಿದ್ದಾನೆ. ಆತನನ್ನ ಕೂಡಲೇ ಬಂಧಿಸಬೇಕು ಎಂದು ಒತ್ತಾಯಿಸಿದ್ರು. ಈ ವೇಳೆ ನ್ಯಾಯ ಬೇಕು ಎಂದು ವೃದ್ಧೆಯೋರ್ವರು ಡಿವೈಎಸ್ಪಿ ನ್ಯಾಮೇಗೌಡರ ಕಾಲಿಗೆ ಬಿದ್ರು. ಕೊಲೆ ಮಾಡಿದ ಪ್ರಮುಖರನ್ನ ಬಂಧಿಸುವವರೆಗೆ ಪ್ರತಿಭಟನೆ ಕೈಬಿಡಲ್ಲ ಎಂದು ಕುಟುಂಬಸ್ಥರು ಪಟ್ಟು ಹಿಡಿದಿದ್ದಾರೆ. ಚಿಟ್ಟಗುಪ್ಪ ತಾಲೂಕಿನ ನಿರ್ಣಾವಾಡಿ ಗ್ರಾಮದಲ್ಲಿ ನಿನ್ನೆ ಸಂಜೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಮಲ್ಲಿಕಾರ್ಜುನ ಎಂಬ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಹತ್ಯೆ ಮಾಡಲಾಗಿತ್ತು.
ಶಾಂತಿಯುತ ಪ್ರತಿಭಟನೆ ಮಾಡತ್ತೀನಿ. ಪೊಲೀಸ್ ಬಂದೋಬಸ್ತ್ ಕೂಡಲೇ ಅಂತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ ಮಾಡ್ರಿ.
ಕೊಲೆಗಡಕರನ್ನ ಬಂಧಿಸಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಮಾಡ್ರಿ, ಮಾನವ ಸರಪಳಿ ಹಾಕ್ರಿ, ಹಾಕ್ರಿ, ಲೈನ್ ಹಾಕ್ರಿ, ಲೈನ್ ಹಾಕ್ರಿ, ಲೈನ್ ಹಾಕ್ರಿ, ಹೋಗ್ರಿ.
ಏ ನನ್ ಮಾತ್ ಕೇಳಪ್ಪ.
ಇಲ್ಲ ಸರ್, ನೀವು ಏನ್ ಮಾಡ್ತೀರ ಮಾಡ್ರಿ ಸರ್, ನೀವು ಕಾನೂನು ಕ್ರಮ ಕೈಗೊಳ್ರಿ, ಕಾನೂನು ಕ್ರಮ ಕೈಗೊಳ್ರಿ. ಏ ಬಂದ್ ಮಾಡ್ರೋ, ಏ ಬಂದ್ ಮಾಡ್ರಿ.
ಆ ಕಡೆ ರೋಡ್ ಬಂದ್ ಮಾಡ್ರಿ, ಇದನ್ನು ರೋಡ್ ಬಂದ್ ಮಾಡ್ರಿ,
ಅಲ್ಲೇ ಸಂಜೆ ಬರ್ರಿ, ಮಾಡ್ರಿ, ಹಾಕ್ರಿ, ಮಾಡ್ರಿ. ಮಾನವ ಸರಪಳಿ ಮಾಡಿ ನಮಗೆ ದಬ್ಬಾಳಿಕೆ ಮಾಡ್ತಾರೆ ಪೊಲೀಸ್. ಧಿಕ್ಕಾರ, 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 ಧಿಕ್ಕಾರ. ನಮ್ಮನ್ನು ದಬ್ಬಾಳಿಕೆ ಮಾಡ್ತಿದ್ರು ಪೊಲೀಸ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ನಮ್ಮನ್ನ ರಕ್ಷಣೆ ಕೊಡ್ತಕ್ಕ ಕೊಡುವಂತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಹಾಕ್ರಿ ನೀವು. ಬಂದೋಬಸ್ತ್.